ಇವತ್ತು ನಾವು ಒಟ್ಟಿಗೆ ಇವತ್ತು ಕಾರ್ಗಿಲ್ ವಿಜಯೋತ್ಸವ, 26ನೇ ವರ್ಷ ಕಾರ್ಗಿಲ್ ವಿಜಯೋತ್ಸವ ಅಂಗವಾಗಿ ನಾವು ವರ್ಷ ವರ್ಷ ಇದು ಕಾರ್ಗಿಲ್ ರನ್ ಅಂತ ಕಾನ್ಸೆಪ್ಟ್ ಇತ್ತು. ಅದು ನಮ್ಮ ಫ್ಯೂಚರ್ ವಾರಿಯರ್ಸು ಮತ್ತು NCC students ಮತ್ತು ಸ್ಕೂಲಿಂದ ಸೆಲೆಕ್ಟೆಡ್ 10 10 ಸ್ಟೂಡೆಂಟ್ಸು ಬರ್ತಾರೆ, ಇದು ಪಾರ್ಟಿಸಿಪೇಟ್ ಮಾಡ್ತಾರೆ. ಇದೇನಕ್ಕಪ್ಪ ಅಂದರೆ ತುಂಬ ಜನಕ್ಕೆ ಗೊತ್ತಿಲ್ಲ, ಇವತ್ತು ಏನು ದಿನ ಅಂತಲೇ ಯಾರಿಗೂ ಗೊತ್ತಿಲ್ಲ. ಕಾರ್ಗಿಲ್ ಅಂದ್ರೇ ತುಂಬ ಜನಕ್ಕೆ ಗೊತ್ತಿಲ್ಲ. ಆ ಅವೇರ್ನೆಸ್ ಮೂಡಿಸ್ಲಿಕ್ಕೇ ನಾನು ಇದನ್ನು ಮಾಡ್ತಾ ಇರೋದು. ನಾನು ಸ್ಟೆಪ್ ತಗೊಂಡು ಲಾಸ್ಟ್ 4 ಇಯರ್ಸಿಂದ ಮಾಡ್ತಾ ಇದ್ದೀನಿ. ಇದರಲ್ಲಿ ಎಲ್ರಿಗೂ ಗೊತ್ತಿರೋಂಗೆ 527 ಹುತಾತ್ಮರಾಗಿದ್ದಾರೆ. ಅವರ ಫ್ಯಾಮಿಲಿಗೋಸ್ಕರ, ಅವರ ಕುಟುಂಬಕ್ಕೋಸ್ಕರ, ಅವರ ಆತ್ಮ ಶಾಂತಿ ಇದು ಮಾಡಲಿಕ್ಕೇ ನಾವು ಇದೆಲ್ಲ ನಡೆಸ್ತಾ ಇರೋದು. ಇದರಲ್ಲಿ ನಮ್ಮ ಫ್ಯೂಚರ್ ವಾರಿಯರ್ಸು ಇಲ್ಲಿಂದ ಹೋಗ್ತಾರೆ. ಆಲ್ ಅರೌಂಡ್ ಒಂದು 8 ಕಿಲೋಮೀಟರ್ ರನ್ ಇರುತ್ತೆ. ಬಾಕಿ ಸ್ಕೂಲ್ ಹುಡುಗರು ಮತ್ತು NCC ಹುಡುಗರು ಬೇರೆ ಕಡೆಯಿಂದ ಬರೋರೆಲ್ಲ ಕಿಂಗ್ ಜಾರ್ಜ್ ಎಲ್ಲ ಹತ್ರ ಗ್ಯಾದರ್ ಆಗಿದ್ದಾರೆ. ನಾವು ಅಲ್ಲಿಂದ ಅವರನ್ನು ಕರ್ಕೊಂಡು ಹಂಗೆ ಹೋಗ್ತೀವಿ. ಫಿನಿಶಿಂಗ್ ಬಂದು War Memorial opposite to Ambedkar School. ಇದು ಎಲ್ರಿಗೂ ಇದು ಅವೇರ್ನೆಸ್ ಆಗಬೇಕು. ಮತ್ತು ಇದು ಬರೀ ಯಾವಾಗ ಆಪರೇಷನ್ ಸಿಂಧೂರು ಇದರಲ್ಲಿ ಅಂಗ ಇದೆ, ಇದರಲ್ಲಿ ಆ ವಿಕ್ಟ್ರಿಗೋಸ್ಕರನೇ ಸ್ವಲ್ಪ ಇದರಲ್ಲಿ ಪಾರ್ಟ್ ಇದೆ. ಅದೇ ಥರ ಎಲ್ರಿಗೂ ಗೊತ್ತಿರಬೇಕು. ಇದು ಎಲ್ಲರೂ ದೇಶ ಬಗ್ಗೆ ಎಲ್ರಿಗೂ ಅರಿವು ಮೂಡಿಸ್ಲಿಕ್ಕೇ ಇದು ಮಾಡ್ತಾ ಇರೋದು. Thank you sir.
ಇದು ಕಾರ್ಗಿಲ್ ವಾರ ನಮ್ಮ ದೇಶ ಸುಮಾರು ಒಂದು 26 ವರ್ಷ ಮುಂಚೆ ನಮ್ಮ ಕಾರ್ಗಿಲ್ ವಾರ್ನಲ್ಲಿ ನಮ್ಮ ದೇಶ ಪಾಕಿಸ್ತಾನ ಉಗ್ರರ ಮೇಲೆ ವಿನ್ ಆಗಿದೆ. ಸೊ ಅದ ಒಂದು ಸುಮಾರು ಒಂದು 500 ಜನ ಮೇಲೆ ನಮ್ಮ ಒಂದು ದೇಶಕ್ಕಾಗಿ ಪ್ರಾಣವನ್ನು ಕೊಟ್ಟಿದ್ದಾರೆ. ಅದರ ಅಂಗವಾಗಿ ಇವತ್ತು 26 ಜೂನ್, ಜುಲೈ 1 ಈ ಒಂದು ಕಾರ್ಗಿಲ್ ವಿಜಯೋತ್ಸವವನ್ನು ಹಮ್ಮಿಕೊಂಡಿದ್ವಿ. ಎಲ್ಲರಿಗೊಂದು ನಮ್ಮ ಒಂದು ಏನೊಂದು ಸತ್ತಿದ್ದಾರಲ್ಲ, ಅವ್ರಿಗೆ ಶಾಂತಿ ಸಿಗ್ಲಂತ ಈ ಒಂದು ಕಾರ್ಗಿಲ್ ವಾರನ ಇಟ್ಕೊಂಡಿದ್ವಿ. ಎಲ್ಲರಿಗೂ ಜೈ ಹಿಂದ್ sir. Thank you.
Sir, Babu sir, ಈ ಕಡೆ ನೋಡಿ.
ಚಲೋ.
Capture capture.
ಹಿಂಗೆ ಮಾಡಿ, ಸ್ಟ್ರೈಟ್ ಸ್ಟ್ರೈಟ್ ಮಾಡಿ.